ಹಲೋ, ಮತ್ತೊಮ್ಮೆ ಸ್ಪೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಇವತ್ತು ಮತ್ತೊಂದು ಅಮೋಘವಾಗಿರ್ತಕ್ಕಂಥ KAS ನ ಪ್ರಶ್ನೆ ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೇನೆ. ಸೊ ಈ ಪ್ರಶ್ನೆ ನೀವು ನೋಡ್ತಾ ಇದ್ದೀರಾ, ಹೈದರಾಲಿಯ ವಿರುದ್ಧ ಹೋರಾಡಿದ ಚಿತ್ರದುರ್ಗದ ನಾಯಕ ಯಾರು ಅನ್ನುವಂಥ ಪ್ರಶ್ನೆ. ನೋಡಿ, ಈ ಪ್ರಶ್ನೆ ಈ ತರ ಕೊಟ್ಬಿಟ್ಟು ತುಂಬಾನೇ ಟಫೆಸ್ಟ್ ಮಾಡಿದ್ದ ಇದನ್ನ. ಸೊ ಹಾಗಾಗಿ ನೆನ್ಪಿಟ್ಕೊಳ್ಳಿ, ಇದು 2020-20ರಲ್ಲಿ ಕೇಳಲ್ಪಟ್ಟಂತಹ ಒಂದು ಪ್ರಶ್ನೆ ಇದು. ಸೊ ಅದರಲ್ಲಿ ನಿಮ್ಮ KAS ಪ್ರಶ್ನೆಯಲ್ಲಿ ಇದು ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಆಗಿತ್ತು. ಎಲ್ಲರಿಗೂ ಗೊತ್ತಿದೆ, ಹೈದರಾಲಿಯ ವಿರುದ್ಧ ಹೋರಾಡಿದ ಚಿತ್ರದುರ್ಗದ ನಾಯಕ ಮದಕರಿ ನಾಯಕ ಅಂತ. ಬಟ್ ಅದರಲ್ಲಿ ಒಂದನೇ ಮದಕರಿ ನಾಯಕ, ಎರಡನೇ ಮದಕರಿ ನಾಯಕ, ಮೂರನೇ ಮದಕರಿ ನಾಯಕ ಮತ್ತು ಐದನೇ ಮದಕರಿ ನಾಯಕ ಅಂತ ಕೊಟ್ರೆ ನಿಜವಾಗ್ಲೂ ಇದು ಒಂದು ಟಫೆಸ್ಟ್ ಆಗತ್ತೆ. ಸೊ ಅದಕ್ಕೆ ನೀವು ತುಂಬಾನೇ ಚಿಂತೆ ಪಡಬೇಕಾದ ಅವಶ್ಯಕತೆ ಇಲ್ಲ. ಕರ್ನಾಟಕದ ಈ ಚಿತ್ರದುರ್ಗದ ಸಂಸ್ಥಾನದಲ್ಲಿ ಆಳ್ವಿಕೆ ಮಾಡದಂತಹ ಶ್ರೇಷ್ಠ ಅರಸ ಐದನೇ ಮದಕರಿ ನಾಯಕ. ಆತನೇ ಮದಕರಿ ನಾಯಕ ವಂಶಸ್ಥರಲ್ಲೇ, ಚಿತ್ರದುರ್ಗದ ವಂಶಸ್ಥರಲ್ಲೇ ಅತ್ಯಂತ ಪ್ರಸಿದ್ಧನಾಗಿರ್ತಕ್ಕಂಥ ದೊರೆ. ಸೊ ಇವನ್ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಇತಿಹಾಸವನ್ನ ತಿಳ್ಕೊಳ್ಬೇಕು ಅಂತಂದ್ರೆ ನೆನಪಿರ್ಲಿ, ಚಿತ್ರದುರ್ಗದ ನಾಯಕರು, ಇದು KAS 2020 ಇತಿಹಾಸ ಪ್ರಶ್ನೆ ಪತ್ರಿಕೆ. ಅದರಲ್ಲಿ ನಾವಿವತ್ತು ನಿಮಗೆ ಒಂದನೇ ಓಬಣ್ಣ ನಾಯಕ, ಕಸ್ತೂರಿ ರಂಗಪ್ಪ ನಾಯಕ, ಐದನೇ ಮದಕರಿ ನಾಯಕ, ಸೊ ಇಂಥ ಪ್ರಸಿದ್ಧ ದೊರೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾತಾಡ್ತೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈ ತರದ ಅದ್ಭುತವಾದ ವಿಚಾರಗಳ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೋಸ್ಕರ ಕೊಡ್ತಾ ಇರ್ತೀನಿ. ಹಾಗಾಗಿ ತಾವೆಲ್ಲರೂ ಕೂಡ ಚಿತ್ರದುರ್ಗಕ್ಕೆ ಎಂಟ್ರಿ ಕೊಟ್ಟಿರ್ತೀರಾ, ಅಲ್ಲಿ ಹೈದರಾಲಿಯ ವಿರೋಧವನ್ನ ತಡೆದಿದ್ದ ಮದಕರಿ ನಾಯಕನ ಹೋರಾಟ ಹೇಗಿತ್ತು ಅನ್ನೋದನ್ನ ಮತ್ತು ಗಾದ್ರಿಮಲೆ ಹೆಬ್ಬುಲಿ ಅನ್ನುವಂತ ಬಿರುದನ್ನ ಪಡ್ಕೊಂಡಂತ ಈ ಐದನೇ ಮದಕರಿ ನಾಯಕನ ಹೋರಾಟವನ್ನ ಕಂಪ್ಲೀಟ್ ಆಗಿ ಇದರಲ್ಲಿ ತಿಳಿಸ್ಕೊಡ್ತೀವಿ. ಹಾಗಾಗಿ ನಮ್ಮ QR ಕೋಡ್ನ ಸ್ಕ್ಯಾನ್ ಮಾಡಿ ನಿಮಗೆ ಅತ್ಯುತ್ತಮವಾಗಿರ್ತಕ್ಕಂಥ ಮಾಹಿತಿಗಳು ಬರಬೇಕು ಅಂದ್ರೆ ಈ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ ಡಿಜಿಟಲೈಸ್ ಮಾಡೋದಕ್ಕೆ ನಿಮ್ಮ ಧನ ಸಹಾಯ ಬೇಕು. ಹಾಗೆ 9900599186ಗೆ ನೀವು ಗೂಗಲ್ ಪೇ ಮುಖಾಂತರ ಧನ ಸಹಾಯ ಮಾಡಿದ್ದೆ ಆದ್ರೆ ಚಾನೆಲ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸುವ ಪ್ರಯತ್ನ ನಡೀತದೆ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತು ನಾವು ಚಿತ್ರದುರ್ಗದ ನಾಯಕರ ಬಗ್ಗೆ ಮಾತಾಡ್ತಾ ಹೋಗೋಣ. ಚಿತ್ರದುರ್ಗದ ನಾಯಕರಲ್ಲಿ ಬಂತಂದ್ರೆ ಇವರು ಹೊಯ್ಸಳ ಮತ್ತು ವಿಜಯನಗರದ ಸಾಮಂತರಾಗಿ ಅಧಿಕಾರವನ್ನ ಆರಂಭಿಸಿದಂತ ಮನೆತನ. ಬಟ್ ಇಲ್ಲಿ ಎಕ್ಸಾಕ್ಟ್ ಆಗಿ ನಾವು ಡೇಟ್ ಅನ್ನ ಹೇಳಲಿಕ್ಕೆ ಆಗೋದಿಲ್ಲ, ಯಾಕೆ ಅಂತಂದ್ರೆ ಅತ್ಯುತ್ತಮವಾಗಿರ್ತಕ್ಕಂಥ ಆಧಾರಗಳು ಇನ್ನೂ ಕೂಡ ನಮ್ಮಲ್ಲಿ ಸಿಗದೇ ಇರೋದ್ರಿಂದಾಗಿ ಅದನ್ನ ಎಕ್ಸಾಕ್ಟ್ ಡಾಟಾ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೂ ಇವರು ಹೊಯ್ಸಳರು ಮತ್ತೆ ವಿಜಯನಗರ ಸಾಮಂತರಾಗಿ ಅಧಿಕಾರವನ್ನ ಅನುಭವಿಸ್ತಾ ಹೋರಾಟವನ್ನ ಮಾಡ್ತಾ ನಂತರ ಸ್ವತಂತ್ರ ಆದಂತಹ ಮನೆತನ ಇದು. ಸೊ ಮೂಲವಾಗಿ ಈ ಒಂದು ಚಿತ್ರದುರ್ಗರ ನಾಯಕರ ಮೂಲ ನೋಡೋದಾದ್ರೆ ಬೇಡ ಕುಲ ಅಂತ ಹೇಳಿ ಮತ್ತೆ ವಾಲ್ಮೀಕಿ ಗೋತ್ರವನ್ನ ಆಧಾರವಾಗಿಟ್ಟುಕೊಂಡು ಈ ಒಂದು ಸಂಸ್ಥಾನವನ್ನ ಹೇಳ್ತಾರೆ. ಸೊ ಮೌರ್ಯರ ಕಾಲದಲ್ಲಿ ಅಥವಾ ಕದಂಬರ ಕಾಲದಲ್ಲಿ ಈ ಸಂಸ್ಥಾನಗಳನ್ನ ಏನಂತ ಇದ್ರು ಅಂತಂದ್ರೆ ಅದನ್ನ ಚಂದ್ರವಳ್ಳಿ ಅಂತ ಕೂಡ ಕರೀತಾ ಇದ್ರು. ಹಂಗಾಗಿ ಪ್ರಾಚೀನ ಹೆಸರು ಚಂದ್ರವಳ್ಳಿ, ಆನಂತರ ಇದಕ್ಕೆ ಚಿತ್ರದುರ್ಗ ಅನ್ನುವಂತಹ ಹೆಸರು ನಾವು ಹೇಳ್ತಾ ಹೋಗ್ತೀವಿ. ಬಹಳಷ್ಟು ಜನ ಇದರ ಮೂಲವನ್ನ ಹೇಳ್ತಾ ಹೋದಾಗ ಹೇಳ್ತಾರೆ, ಇದು ಪಾಳೆಗಾರರ ವಂಶಸ್ಥರ ಅಧಿಕಾರ ಇದ್ದಂಥದ್ದು. ಆ ಸಂದರ್ಭದಲ್ಲಿ ಕೆಲವು ಇತಿಹಾಸಕಾರರ ಒಂದೆರಡು ಅಭಿಪ್ರಾಯಗಳನ್ನು ನೋಡ್ತಾ ಹೋದ್ರೆ, ಚಿತ್ರದುರ್ಗರ ನಾಯಕರು ಬೇಡ ಜಾತಿಯವರು, ವಾಲ್ಮೀಕ ಗೋತ್ರದ ಕಾಮಗೇಟಿ ಒಂದು ವಂಶಸ್ಥರು ಅಂತಲೂ ಕೂಡ ಹೇಳ್ತಾರೆ. ಈ ಕಾಮಗೇಟಿ ವಂಶಸ್ಥರ ಮೂಲ ಪುರುಷನ ಚಿತ್ರನಾಯಕ. ಸೊ ಹಾಗಾಗಿ ಚಿತ್ರನಾಯಕ ಮೊದಲು ದೆಹಲಿಯಲ್ಲಿದ್ದವನು, ಆನಂತರ ದೆಹಲಿಯ ಒಂದು ಬಾದ್ಶಾನ ಒಂದು ಮೇಲೇರಿ ಬರ್ತಿದ್ದಂತಹ ಮದಗಜವನ್ನ ಈತ ನಿಯಂತ್ರಿಸಿದ. ಹಾಗಾಗಿ ಮದಗಜವನ್ನ ಈತ ಕಂಟ್ರೋಲ್ ಮಾಡಿದ್ರಿಂದನೇ ಇವನಿಗೆ ಮದಕರಿ ಎಂಬ ಬಿರುದು ಬಂತು ಅಂತ ಹೇಳಿ ಕೆಲವರು ಇದನ್ನ ಹೇಳ್ತಾರೆ. ಆದರೂ ದಕ್ಷಿಣಕ್ಕೆ ಬಂದಂತ ವಂಶ ಇದನ್ನ ಸ್ಥಾಪನೆ ಮಾಡಲಾಯಿತು ಅಂತ ಹೇಳಿರೋದ್ರಲ್ಲಿ ಬಹಳಷ್ಟು ಇತಿಹಾಸಕಾರರಿಗೆ ಇದ್ರ ಬಗ್ಗೆ ಸ್ವಲ್ಪ ಉನ್ನತವಾದಂತ ಅಭಿಪ್ರಾಯ ಇಲ್ಲ. ಸೊ ಇನ್ ಕೆಲವರು ಹೇಳ್ತಾರೆ, ನಾಯಕ ವಂಶದ ಮೂಲ ಪುರುಷ ಮತ್ತಿ ತಿಮ್ಮಣ್ಣ ನಾಯಕ, ಆತ ಕಾಮಗೇಟಿ ವಂಶಸ್ಥದವನು, ಈತ ತಿರುಪತಿ ಬಳಿಯ ಮದಕೇರಿ ಎಂಬಲ್ಲಿಂದ ಬಂದದ್ದರಿಂದಾಗಿ ಅವನು ಸ್ಥಾಪಿಸಿದ ಸಂತತಿಯನ್ನ ಮದಕರಿ ನಾಯಕರು ಅಂತ ಕರೀತಾರೆ ಅಂತ ದಕ್ಷಿಣದ ಕೆಲವು ಇತಿಹಾಸಕಾರರು. ಒಂದು ಇತಿಹಾಸ ಪ್ರಸಿದ್ಧ ಕಥೆಯ ಪ್ರಕಾರ 1475ರಲ್ಲಿ ತಿರುಪತಿ ಬಳಿ ದೊರೆತಿರ್ತಕ್ಕಂತಹ ಜಡಕಲ್ ದುರ್ಗ ಎಂಬ ಸ್ಥಳದಿಂದ ಕಾಮಗೇಟಿ ಪಂಗಡ ಮತ್ತು ಬೇಡ ಕುಲಕ್ಕೆ ಸೇರಿದ ಮೂರು ಪಂಗಡಗಳು ಭರಮಸಾಗರ ಬಳಿಯ ನಿರ್ತಾಡಿ ಎಂಬಲ್ಲಿಗೆ ವಲಸೆ ಬಂದು ನೆಲೆಸಿದ್ರು ಅಂತ ಕೂಡ ಹೇಳುತ್ತಾರೆ. ಹೀಗೇನೇ ಹೇಳಿದ್ರು ಕೂಡ ಈ ವಂಶದ ಸ್ಥಾಪಕನಾಗಿ ಮತ್ತಿ ತಿಮ್ಮಣ್ಣ ನಾಯಕ ಅಧಿಕಾರದಲ್ಲಿದ್ದ. ಸೊ ಈ ಮತ್ತಿ ತಿಮ್ಮಣ್ಣ ನಾಯಕನಿಂದನೇ ನಮಗೆ ಈ ವಂಶದ ಆರಂಭವನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಕಾಮಗೇಟಿ ವಂಶಸ್ಥರಾದ ತಿಮ್ಮಣ್ಣ ನಾಯಕ ಭರಮಸಾಗರದ ಸುತ್ತಮುತ್ತಲಿನ ಪ್ರದೇಶಗಳನ್ನ ಒಟ್ಟುಗೂಡಿಸಿ ತನ್ನ ಪಾಳೆಗಾರಿಕೆಯನ್ನ ಅಧಿಕಾರಕ್ಕೆ ತಂದು ಅಲ್ಲಿದ್ದ ಸಣ್ಣ ಪುಟ್ಟವ್ರನ್ನೆಲ್ಲ ಸದೆಬಡಿದು ಈತ ವಿಜಯನಗರದ ಅರಸ ಸಾಳ್ವ ನರಸಿಂಹ ಮತ್ತು ಹೊಳಲ್ಕೆರೆಯನ್ನು ನೀಡಿ ಗೌರವಿಸಿದ ಅಂತ ಹೇಳಿ ಕೂಡ ಕೆಲವು ಐತಿಹ್ಯಗಳು ನಮಗೆ ಹೇಳ್ತವೆ. ಈ ಎಲ್ಲ ಐತಿಹ್ಯಗಳನ್ನ ನೋಡಿದ್ರೆ ಈ ವಂಶದ ಸ್ಥಾಪಕನನ್ನಾಗಿ ಮತ್ತಿ ತಿಮ್ಮಣ್ಣ ನಾಯಕನನ್ನ ನಾವಿಲ್ಲಿ ಒಪ್ಕೊಳ್ತೀವಿ. ಹಂಗಾಗಿ ಚಿತ್ರದುರ್ಗದ ನಾಯಕದ ಸ್ಥಾಪಕ ಮತ್ತಿ ತಿಮ್ಮಣ್ಣ ನಾಯಕ ಅಂತ ಹೇಳ್ತೀವಿ. ಆನಂತರ ಬಂದವನು ಒಂದನೇ ಓಬಣ್ಣ ನಾಯಕ. ಈ ವಂಶದಲ್ಲಿ ಅತ್ಯಂತ ಪ್ರಸಿದ್ಧನಾದವನು. ನಮಗೆ ಇತಿಹಾಸದಲ್ಲಿ ಸಿಗುವಂತ ಕೆಲವು ಆಧಾರಗಳಲ್ಲಿ ನೋಡ್ತೀವಿ, ಮದಕರಿ ನಾಯಕ ಎಂಬಂತ ಬಿರುದನ್ನ ಧರಿಸಿದಂತ ಮೊಟ್ಟ ಮೊದಲ ದೊರೆ ಅಂತ ಕೂಡ ಒಂದನೇ ಓಬಣ್ಣ ನಾಯಕನನ್ನ ಹೇಳ್ತೀವಿ. ಹಾಗಾಗಿ ಇವನು ಕೂಡ ಅಷ್ಟೇ ವಿಜಯನಗರದ ಅರಸ ತಿರುಮಲರಾಯನಿಂದ ಹೊಳಲ್ಕೆರೆ ಮತ್ತು ಮಾಗಣೆಯನ್ನ ಉಂಬಳಿಯಾಗಿ ಇವನಿಗೆ ಪ್ರಾಪ್ತಿಯಾಗಿತ್ತು. ಆ ಮೂಲಕ ಈತ ಅಧಿಕಾರವನ್ನ ಮಾಡ್ತಾ ಇದ್ದ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರೋದು ಕಸ್ತೂರಿ ರಂಗಪ್ಪ ನಾಯಕ. ಈತ ಕೂಡ ಅಷ್ಟೇ ಬಹಳ ಓಬಣ್ಣ ನಾಯಕನ ಒಂದು ಅಪ್ರತಿಮ ಪುತ್ರ, ಒಳ್ಳೆ ಯುದ್ಧ ಪ್ರಿಯನಾಗಿದ್ದವನು. ಹಾಗಾಗಿ ಬಸಾಪಟ್ಟಣದ ಪಾಳೆಗಾರರನ್ನ ಸೋಲಿಸಿ ಮಾಯಕೊಂಡ, ಸಂತೆಬೆನ್ನೂರು, ಹೊಳಲ್ಕೆರೆ, ಜಗಳೂರು, ತರೀಕೆರೆ ಪಾಳೆಗಾರರನ್ನ ಮತ್ತು ಹೊದಿಗೆರೆಯನ್ನ ಗೆದ್ದುಕೊಂಡಿದ್ದ ಅಂತ ಕೂಡ ಹೇಳುತ್ತೆ. ಏನೇ ಗೆದ್ದುಕೊಂಡ್ರು ಕೂಡ ತನ್ನ ಅಭಿವೃದ್ಧಿ ಕಾರ್ಯಗಳಲ್ಲಿ ಈತ ಕೆರೆಗಳನ್ನ ನಿರ್ಮಾಣ ಮಾಡಿ ಕೃಷಿಗೆ ಒಂದು ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಿದ್ದರಿಂದಾಗಿ ಇವನ ಕಾಲದಲ್ಲೇ ನಾಯಕ ವಂಶಸ್ಥರ, ಚಿತ್ರದುರ್ಗದ ನಾಯಕ ವಂಶಸ್ಥರ ಆದಾಯ ದ್ವಿಗುಣಗೊಳಿಸಿದಂತ ಕೀರ್ತಿ ಇವನಿಗೆ ಸಲ್ಲತ್ತೆ. ಇವನ ನಂತರ ಇವನ ಮಗ ಎರಡನೇ ಮದಕರಿ ನಾಯಕ ಅಧಿಕಾರಕ್ಕೆ ಬರ್ತಾನೆ. ಈತ ವೀರ ಶೂರ ಎಲ್ಲದೂ ಹೌದು. ಇವನ ಕಾಲದಲ್ಲಿ ಇಡೀ ಪ್ರಾಂತ್ಯವನ್ನ 4 ಭಾಗಗಳಾಗಿ ವಿಂಗಡಣೆ ಮಾಡಿ ಸಾಮ್ರಾಜ್ಯವನ್ನ ಅಚ್ಚುಕಟ್ಟಾಗಿ ವ್ಯವಸ್ಥೆಗೊಳಿಸ್ಬಿಟ್ಟು ಅಲ್ಲಿ ಪ್ರಾಂತ್ಯಾಧಿಕಾರಿಗಳನ್ನ ಆತ ನೇಮಕ ಮಾಡಿದ್ದ. ಆ ಪ್ರಾಂತ್ಯಾಧಿಕಾರಿಗಳ ಮೂಲಕ ಆ ಅಧಿಕಾರವನ್ನ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿ ಈತ ತನ್ನ ಆದಾಯವನ್ನ 1 ಲಕ್ಷಕ್ಕೂ ಹೆಚ್ಚು ವರಹಗಳಷ್ಟು ಆದಾಯವನ್ನ ಹೆಚ್ಚಿಸಿದ್ದ ಅಂತ ಕೂಡ ಇವನನ್ನ ಹೇಳಲಾಗತ್ತೆ. ಹಂಗಾಗಿ ಮುಂದೆ ಇವನಿಗೂ ಕೂಡ ಇವನ ದತ್ತುಪುತ್ರ ಓಬಣ್ಣ ನಾಯಕ ಪಟ್ಟಕ್ಕೆ ಬರ್ತಾನೆ. ಆತ ವಿಲಾಸಪಾಯ ಅಸಮರ್ಥನಾಗಿರ್ತಕ್ಕಂಥ ದೊರೆ, ಹಾಗಾಗಿ ದಳವಾಯಿಗಳಿಂದನೇ ಈತ ಕೊಲೆಯಾದ ಅಂತ ಹೇಳುತ್ತೆ. ಸೊ ಅನಂತರ ಇವನ ಮಗ ಸೂರ್ಯಕಾಂತ ನಾಯಕ ಅಧಿಕಾರಕ್ಕೆ ಬಂದಿದ್ದ. ಸೊ ಅವನು ಕೂಡ ಅಧಿಕಾರವನ್ನ ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ. ಸೊ ಹಾಗಾಗಿ ಅವರಿಬ್ಬರ ಇತಿಹಾಸಗಳು ನಮಗೆ ಅಷ್ಟು ಸ್ಪಷ್ಟವಾಗಿ ಸಿಗೋದಿಲ್ಲ. ಆಮೇಲೆ ಸಿಗುವಂಥದ್ದೇ ಚಿತ್ರದುರ್ಗದ ನಾಯಕರಲ್ಲಿ ಅತ್ಯಂತ ಪ್ರಸಿದ್ಧನಾದವನೇ ಚಿಕ್ಕಣ್ಣ ನಾಯಕ ಅಂತ ಕೂಡ ಕರಿತೀವಿ. ತುಂಬಾ ದಕ್ಷನಾಗಿರ್ತಕ್ಕಂಥ ದೊರೆ, ಹರಪನಹಳ್ಳಿಯ ಪಾಳೆಗಾರರನ್ನ ಸೋಲಿಸಿದಂತಹ ಕೀರ್ತಿ ಇವನಿಗೆ ಸಲ್ಲತ್ತೆ. ಆದರೆ ಈತ ಹರಿಹರದ ದೇವಾಲಯವನ್ನ ಮುತ್ತಿಗೆ ಮಾಡಲಿಕ್ಕೆ ಬಂದಿದ್ದಂತಹ ದೆಹಲಿ ಸೈನ್ಯದ ಕೆಲವು ನಾಯಕರನ್ನ, ಮಹಮ್ಮದೀಯ ನಾಯಕರನ್ನ ಈತ ಸೋಲಿಸಿದ ಅಂತ ಕೂಡ ಹೇಳಲಾಗತ್ತೆ. ಮತ್ತು ಶೃಂಗೇರಿ ಮಠಕ್ಕೆ ಈತ ಕೆಲವು ಗ್ರಾಮಗಳನ್ನ ದತ್ತುವಾಗಿ ನೀಡೋದ್ರ ಮುಖಾಂತರವಾಗಿ ಈತ ಅನೇಕ ಗುಡಿಗೋಪುರಗಳ ನಿರ್ಮಾಣಕ್ಕೂ ಮತ್ತು ಇವನ ಸಹೋದರ ಲಿಂಗಣ್ಣ ನಾಯಕ ಕೂಡ ಅತ್ಯಂತ ಪ್ರಬಲನಾದಂಥ ಅಧಿಕಾರಿಯಾಗಿದ್ದ ಅಂತ ಕೂಡ ಹೇಳುತ್ತೆ. ನೆಕ್ಸ್ಟ್ ಇವನ ಮಗನಾಗಿರ್ತಕ್ಕಂಥ ಮೂರನೇ ಮದಕರಿ ನಾಯಕ ಕೂಡ ಮುಂದೆ ಅಧಿಕಾರವನ್ನ ವಹಿಸ್ಕೊಳ್ತಾರೆ. ಸೊ ಅವನು ಕೂಡ ಮುದ್ದಣ್ಣ ಅನ್ನುವ ಹೆಸರಿನಿಂದನೇ ಕೂಡ ಆತ ಹೋರಾಟ ಮಾಡ್ತಾ ಇದ್ದಾಗ ಸಂದರ್ಭದಲ್ಲೇ ಮುದ್ದಣ್ಣ ಮತ್ತೊಂದು ಕಡೆ ಹೇಳ್ತಾರೆ, ಮುದ್ದಣ್ಣ ಅನ್ನೋ ದಂಡ ನಾಯಕನೇ ಇವನನ್ನ ಕೊಲೆ ಮಾಡಿದ ಅಂತನೂ ಕೂಡ ಹೇಳ್ತಾರೆ. ಸೊ ಏನೇ ಆದ್ರೂ ಕೂಡ ಇವನ ಇತಿಹಾಸ ಸ್ವಲ್ಪ ಅಸ್ಪಷ್ಟವಾಗಿದೆ. ಮುಂದೆ ಅಧಿಕಾರಕ್ಕೆ ಬಂದವರೇ ಭರಮಪ್ಪ ನಾಯಕ ಅಂತ ಕೂಡ ಕರಿತೀವಿ. ಭರಮಪ್ಪ ನಾಯಕ ಒಬ್ಬ ಒಳ್ಳೆ ದಕ್ಷ ಆಡಳಿತಗಾರ, ಪರಾಕ್ರಮಿ ಕೂಡ ಹೌದು. ಬಹಳಷ್ಟು ಇವರ ಇತಿಹಾಸದಲ್ಲಿ ಇವನ ಹೆಸರನ್ನ ದಾನಶೂರ ಅಂತನೂ ಕೂಡ ಅಲ್ಲಿ ಹೆಸರಿಸ್ತಾರೆ.
ಏನೇ ಆದರೂ ಕೂಡ ರಾಯದುರ್ಗದ ಪಾಳೆಗಾರರನ್ನ ಸೋಲಿಸಿ ಬಿಜಾಪುರ ಮತ್ತು ಮೊಘಲ್ ಸೈನ್ಯಗಳನ್ನ ಹಿಮ್ಮೆಟ್ಟಿಸಿದಂತ ಕೀರ್ತಿ ಇವನಿಗೆ ಸಲ್ಲತ್ತೆ. ಹಂಗಾಗಿ ಮೊಘಲ್ ಸುಬೇದಾರನಾಗಿದ್ದಂತ ಕಾಸಿಂ ಖಾನ್ ಅನ್ನ ಸೋಲಿಸಿರೋದು ಇವನ ಇತಿಹಾಸದಲ್ಲಿ ಬಹಳ ಪ್ರಸಿದ್ಧವಾಗಿ ನಮಗೆ ಸಿಗ್ತಾ ಹೋಗತ್ತೆ. ಸೊ ಹಾಗಾಗಿ ಈತ ಒಂದು 30 ದೇವಾಲಯಗಳು, ಒಂದು 20 ಒಂದು ಕೆರೆಗಳನ್ನ, 2 ಕೋಟೆಗಳನ್ನ ಕಟ್ಟಿದ ಅಂತ ಕೂಡ ಹೇಳುತ್ತೆ. ಮುಂದೆ ಹೀಗೇನೆ ಇವನ ಮಗ ಹಿರಿಮದಿಕರ ನಾಯಕ ಅಧಿಕಾರಕ್ಕೆ ಬಂದಿದ್ದ. ಹಂಗಾಗಿ ಭರಮ ಸಮುದ್ರ ಕೆರೆಗಳನ್ನೆಲ್ಲ ಈತ ಕಟ್ಟಿಸಿದಂತಹ ಕೀರ್ತಿ ಕೂಡ ಇವನಿಗೇನೆ ಸಲ್ಲತ್ತೆ. ಭರಮ ಸಮುದ್ರ, ಭೀಮ ಸಮುದ್ರಗಳನ್ನ ನಿರ್ಮಾಣ ಮಾಡಿದಂತ ಕೀರ್ತಿ ಈ ಭರಮಪ್ಪ ನಾಯಕನಿಗೆ ಸಲ್ಲತ್ತೆ ಅಂತ ಹೇಳ್ತಾರೆ. ಸೊ ಮುಂದೆ ಬಂದವನ ಗಾದ್ರಿಮಲ ಹೆಬ್ಬುಲಿ ಎಂದು ಪ್ರಖ್ಯಾತನಾಗಿರ್ತಕ್ಕಂಥ ಐದನೇ ಮದಕರಿ ನಾಯಕ ಅಧಿಕಾರಕ್ಕೆ ಬರ್ತಾನೆ. ಪಾಳೆಗಾರರಲ್ಲೇ ಅತ್ಯಂತ ಸಮರ್ಥನಾದಂಥ ದೊರೆ ಅಂತ ಹೇಳಲಾಗತ್ತೆ. ಹೈದರಾಲಿಯ ಜೊತೆಗೆ ಹೋರಾಡಿದಂತ ಅಪ್ರತಿಮ ನಾಯಕ ಅಂತ ಕೂಡ ಹೇಳ್ತಾರೆ. ಚಿತ್ರದುರ್ಗದ 7 ಸುತ್ತಿನ ಕೋಟೆಯ ನಿರ್ಮಾಣಕಾರ ಅಂತಲೂ ಕೂಡ ಇವನನ್ನ ವರ್ಣಿಸಲಾಗತ್ತೆ. ಇವನ ಅಧಿಕಾರಾವಧಿಯಲ್ಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಸೈನಿಕರಿಗೆ ತರಬೇತಿಯನ್ನ ನೀಡಿದ್ದು ಮತ್ತು ಕೋಟೆಗಳನ್ನ ಬಲಪಡಿಸಿದ್ದು ಮತ್ತು ಶಸ್ತ್ರಾಗಾರದ ತಯಾರಿಕಾ ಘಟಕಗಳನ್ನ ಸ್ಥಾಪನೆ ಮಾಡಿದ್ದು ಇವನ ಒಂದು ಶ್ರೇಷ್ಠ ಹೋರಾಟದಲ್ಲಿ ನಮಗೆ ಕಾಣುತ್ತೆ. ಮೊದಮೊದಲು ಈತ ಹೈದರ್ನಿಗೆ ತುಂಬಾ ಆತ್ಮೀಯನಾಗಿ ಸಹಾಯ ಮಾಡಿದ್ದಂಥ ಕ್ಷಣಗಳು ಇದಾವೆ. ಯಾಕೆ ಅಂತಂದ್ರೆ ಸಿರಾ ಚಿಕ್ಕಬಳ್ಳಾಪುರದ ಪಾಳೆಗಾರನ ಸೋಲಿಸುವ ಸಂದರ್ಭದಲ್ಲಿ ಮತ್ತು ಗಡಿ ಗ್ರಾಮಗಳನ್ನ ನಿಯಂತ್ರಣಕ್ಕೆ ತರುವ ಸಂದರ್ಭದಲ್ಲಿ ಈತ ಹೈದರನಿಗೆ ತುಂಬಾ ಬಾರಿ ಸಹಾಯ ಮಾಡಿದ್ದ. ಅದರಲ್ಲೂ 1763ರ ಬಿದನೂರು ಮೇಲೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಮದಕರಿ ನಾಯಕ ಮೈಸೂರು ಸೇನೆಗೆ ಸಹಾಯ ಮಾಡಿದಂಥದ್ದು ನಮ್ಗಿಲ್ಲಿ ಕಂಡು ಬರುತ್ತೆ. ಮತ್ತೆ ಮರಾಠರು ಮೈಸೂರಿನ ಕಡೆಗೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಹೈದರ್ನ ಜೊತೆಗೂಡಿ ಈ ಒಂದು ಮದಕರಿಯ ಗೆರಿಲ್ಲಾ ತಂತ್ರಗಳ ಈ ಒಂದು ಮರಾಠರ ಗೆರಿಲ್ಲಾ ತಂತ್ರಗಳ ವಿರುದ್ಧ ಹೋರಾಟಕ್ಕೆ ಸಾಕ್ಷಿಯಾಗಿತ್ತು ಅಂತ ಕೂಡ ಹೇಳ್ತಾರೆ. ಬಂಕಾಪುರ ಮತ್ತು ನಿಡಗಲ್ ಕೋಟೆಗಳನ್ನ ಹೈದರಾಲಿ ಗೆಲ್ಲಬೇಕು ಅಂದಾಗೂ ಕೂಡ ಮದಕರಿ ಅವನಿಗೆ ಸಹಾಯ ಮಾಡಿದ್ದ. ಹೈದರಾಲಿ ಮತ್ತೆ ರಾಯದುರ್ಗ, ಸವಣೂರು, ಹರಪನಹಳ್ಳಿ ನಾಯಕರ ಜೊತೆ ಸೇರಿ ಒಂದು ಸೈನ್ಯ ಸಮೇತನಾಗಿ ಹೋರಾಟ ಮಾಡೋ ಸಂದರ್ಭದಲ್ಲೂ ಕೂಡ ಕೆಲವು ಜಯ ಕಾಣದೇ ಇದ್ದ ಸಂದರ್ಭದಲ್ಲೂ ಕೂಡ ಮದಕರಿ ನಾಯಕ ಆ ಪಂಗಡಗಳಿಗಿಂತ ಏಕಾಂಗಿಯಾಗಿ ಹೋರಾಟ ಮಾಡಿ ಈತ ಹೈದರನಿಗೆ ಸಹಾಯ ಮಾಡಿದ್ದು ಇಲ್ಲಿ ನಮ್ಗೆ ಸಿಗ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ಇಷ್ಟೆಲ್ಲ ಹೋರಾಟದಲ್ಲಿ ಮರಾಠರ ಸಹಾಯಕ್ಕೂ ಹೋಗಿದ್ದಾನೆ. ಅಲಮಟ್ಟಿಯ ಕದನದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಮರಾಠರ ವಿರುದ್ಧ ವೀರಾವೇಶದ ಹೋರಾಟ ಮಾಡ್ತಾನೆ. ಹಂಗಾಗಿ ನಮ್ಮ ಇತಿಹಾಸದಲ್ಲಿ ಇದನ್ನ ಒಂದು ಅತ್ಯುತ್ತಮ ಹೆಸರಿನಿಂದ ಕರೀತಾರೆ. ಅದು ಅನವಟ್ಟಿ ಕದನ ಅಂತ ಕರೀತಾರೆ ಇದನ್ನ.
ಅನವಟ್ಟಿ ಕದನ ಅಂತ ಕೂಡ ಕರೀತಾರೆ. ಸೊ ಎಸ್ಪೆಷಲಿ ಅನವಟ್ಟಿ ಕದನ 1764ರಲ್ಲಿ ನಡೆದಿದೆ. ಬಟ್ ಆಕ್ಚುಲಿ ಇದು ಎಕ್ಸಾಕ್ಟ್ ಆಗಿರ್ತಕ್ಕಂಥ ಹೆಸರುಗಳು ಬರೋದಿಲ್ಲ. ಆದರೂ ಇದನ್ನ ಸಾವನದುರ್ಗ, ಬಾಣಾವರ, ನುಗ್ಗೇಹಳ್ಳಿ ಈ ಪ್ರದೇಶಗಳ ಸುತ್ತುವಲಯದಲ್ಲಿ ನಡೆದಂಥ ಹೋರಾಟ ಅಂತ ಕೂಡ ಹೇಳಲಾಗತ್ತೆ. ಸೊ ಈ ಹೋರಾಟದಲ್ಲಿ ಐದನೇ ಮದಕರಿ ನಾಯಕ ಬಹಳ ದೊಡ್ಡ ಮಟ್ಟದಲ್ಲಿ ಈತ ತನ್ನ ಪ್ರಾಬಲ್ಯವನ್ನ ತೋರಿಸಿದ್ದ. ಎಷ್ಟು ಪ್ರಾಬಲ್ಯ ಅಂತಂದ್ರೆ ಮರಾಠರ ಸೇನೆ ಛಿದ್ರ ಆಗೋಷ್ಟ್ರ ಮಟ್ಟಿಗೆ ಇಲ್ಲಿ ಹೋರಾಟ ನಡೆದಿತ್ತು. ಈ ಹೋರಾಟದ ಸಂದರ್ಭದಲ್ಲಿ ಗಳಿಸಿದಂತ ಹಣ ಮತ್ತು ಭೂಮಿ ಹಂಚಿಕೆ ನಡುವಿನ ವಿವಾದದಿಂದಾಗಿನೇ ಹೈದರಾಲಿ ಮತ್ತೆ ಐದನೇ ಮದಕರಿ ನಾಯಕನ ನಡುವೆ ಒಂದು ರೀತಿಯ ಯುದ್ಧಕ್ಕೆ ಕಾರಣವೇ ಕೂಡ ಆಯಿತು. ಈ ಯುದ್ಧಕ್ಕೆ ಕಾರಣವಾದಾಗ ಏನಾದರೂ ಮಾಡಿ ಗೆಲ್ಲಲೇಬೇಕು ಅನ್ನುವಂಥ ಹೋರಾಟವನ್ನ ಮುಂದಿಡುವ ಸಂದರ್ಭದಲ್ಲಿ ಹಲವು ಬಾರಿ ವಿಫಲನಾಗಿದ್ದ ಈ ಹೈದರಾಲಿ. ಹಾಗಾಗಿ ಈ ಹೈದರಾಲಿಯ ಎಲ್ಲ ವಿಚಾರಗಳಲ್ಲೂ ಕೂಡ ಫೇಲ್ಯೂರೇ ಕಾಣ್ತಾ ಇತ್ತು. ಕಾರಣ ಅಂತಂದ್ರೆ ಇವನ ಎದುರಿಗೆ ಇದ್ದಿದ್ದು ಐದನೇ ಮದಕರಿ ನಾಯಕ, ಗಾದ್ರಿಮಲೆ ಹೆಬ್ಬುಲಿ, ಚಂಡವಿಕ್ರಮರಾಯ ಮತ್ತು ಒಂದು ಪಾಳೆಗಾರರ ಗಂಡ ಅಂತನೂ ಕೂಡ ಇವನಿಗೆ ಅನೇಕ ಬಿರುದುಗಳಿಂದ ಇದನ್ನ ಕರೀತಾ ಇದ್ರು. ಸೊ ಇಂಥ ಸಂದರ್ಭದಲ್ಲೇ ಹೈದರಾಲಿ ತನ್ನ ಕುತಂತ್ರ ಬುದ್ಧಿಯನ್ನ ನಡೆಸಿದ್ದು. ಆಗ ಓಬವ್ವನ ಕಿಂಡಿಯ ಘಟನೆ ಕೂಡ ನಮ್ಮಲ್ಲಿ ನಡೆಯುತ್ತೆ. ಸೊ ಒನಕೆ ಓಬವ್ವ ನಿಮಗೆಲ್ಲ ಗೊತ್ತಿರೋ ಹಾಗೆ ಹೈದರಾಲಿ ಸೈನಿಕರಿಂದ ಚಿತ್ರದುರ್ಗದ 7 ಸುತ್ತಿನ ಕೋಟೆಯನ್ನ ರಕ್ಷಣೆ ಮಾಡಿದಂತ ಧೀಮಂತ ಮಹಿಳೆ. ಸೊ ಈ ಧೀಮಂತ ಮಹಿಳೆ ಮುದ್ದು ಹನುಮಪ್ಪನ ಹೆಂಡತಿ ಕೂಡ ಹೌದು. ನೆನ್ಪಿಟ್ಕೊಳ್ಳಿ, ಬಹಳ ಸರಿ ಈ ಪ್ರಶ್ನೆಯನ್ನು ಬಹಳಷ್ಟು ಜನ ನನಗೆ ಕೇಳ್ತಾ ಇರ್ತಾರೆ, ಓಬವ್ವನ ಗಂಡ ಯಾರು ಅಂತ. ಅವನೇ ಮುದ್ದು ಹನುಮಪ್ಪ. ಸೊ ಅವನು ಐದನೇ ಮದಕರಿ ನಾಯಕನ ಕೋಟೆಯ ಕಾವಲುಗಾರನಾಗಿದ್ದವನು. ಸೊ ಹೀಗೆ ಕಾವಲುಗಾರನಾಗಿದ್ದ ಸಂದರ್ಭದಲ್ಲೇ ಆತ ಊಟಕ್ಕೆ ಹೋದಂತ ಸಂದರ್ಭದಲ್ಲಿ ನಡೆದಂತ ಈ ಘಟನೆ ಓಬವ್ವನ ಕನಕನ ಕಿಂಡಿಯ ಘಟನೆ. ಇವತ್ತು ಕೂಡ ನಮ್ಮಲ್ಲಿ ತುಂಬಾನೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಇತಿಹಾಸದ ಒಂದು ಪುಟ. ಇಷ್ಟೆಲ್ಲ ಹೋರಾಟದ ನಡುವೆ ಹಣಗಳ ರಾಶಿಯನ್ನೇ ಹಾಕಿದ್ದ ಈ ಸಂದರ್ಭದಲ್ಲಿಯೂ ಕೂಡ ಆತ ತನ್ನ ಮದಗೆಡದೆ ಐದನೇ ಮದಕರಿ ನಾಯಕ ತುಂಬಾ ದಿಟ್ಟ ಹೆಜ್ಜೆಯನ್ನಿಟ್ಟು ಹೋರಾಟವನ್ನ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಶಾಂತಿ ಒಪ್ಪಂದಕ್ಕೆ ಮುಂದಾಗದೆ ತನ್ನ ಬಿರುದಿಗೆ ಅಂಟಿಕೊಂಡಂತ ದೊರೆ ಅಂತ ಹೇಳ್ಬೋದು. ಹೋರಾಟ ಮಾಡಿ ಹೈದರಾಲಿಯ ವಿರುದ್ಧ ಆತ ಸೋಲನ್ನೇನೋ ಅನುಭವಿಸಿದ. ಇತಿಹಾಸದಲ್ಲಿ ಅವನ ಹೆಸರು ಶಾಶ್ವತವಾಗಿ ಉಳಿತು. ಇಂಥ ಒಬ್ಬ ಶ್ರೇಷ್ಠ ನಾಯಕನ ಹೋರಾಟಗಳನ್ನ ನಾವು ಚಿತ್ರದುರ್ಗದ ನಾಯಕರು ಐದನೇ ಮದಕರಿ ನಾಯಕನ ವಿಚಾರದಲ್ಲಿ ನಾವು ಇದನ್ನ ತಿಳ್ಕತ್ತೀವಿ. ಹಾಗಾಗಿ ಸ್ನೇಹಿತರೆ ಮರಿಬೇಡಿ, ಇಂಥ ಅದ್ಭುತವಾಗಿರ್ತಕ್ಕಂಥ ಚಿತ್ರದುರ್ಗದ ಹೆಸರುಗಳನ್ನ ನಿಮಗೋಸ್ಕರ ತರುವಂತ ಪ್ರಯತ್ನ ಮಾಡಿದ್ದೀನಿ. KAS ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ 7 ಇದು. ಸೊ ಹೀಗೆ ಕಂಟಿನ್ಯೂಸ್ ಪ್ರಶ್ನೆಗಳು ನಿಮ್ಗೆ ಒಂದೊಂದು ಪ್ರಶ್ನೆಗೆ ಒಂದೊಂದು ಸಾಮ್ರಾಜ್ಯದ ಕಂಪ್ಲೀಟ್ ಡೀಟೇಲ್ಸ್ ಹಿಸ್ಟ್ರಿ ಕೊಡ್ತಾ ಇದ್ದೀನಿ. ತುಂಬಾನೇ ನಿಮ್ಗೆ ಒಂದು ಪ್ರಶ್ನೆ ತೋರಿಸಿ ಉತ್ತರ ಹೇಳೋದೇನು ದೊಡ್ಡತನ ಅಲ್ಲ, ನಿಮಗೆ ಅವನ್ನೆಲ್ಲ ಹೇಳಿಕೊಟ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ಕೂಡ ಇತಿಹಾಸವನ್ನ ಇನ್ನೊಬ್ಬರಿಗೆ ಹೇಳಬೇಕು. ಬರೀ ಪರೀಕ್ಷಾ ದೃಷ್ಟಿ ಅಷ್ಟೇ ಅಲ್ಲ, ಬಹಳ ದೊಡ್ಡ ಮಟ್ಟದಲ್ಲಿ ನಿಮಗೆ ಸಕ್ಸಸ್ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೀವಿ. ಇಲ್ಲಿಯವರೆಗೂ ವಿಡಿಯೋವನ್ನು ನೋಡಿದಿರಿ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಈ ತರದ ಅದ್ಭುತವಾದ ವಿಚಾರಗಳನ್ನ ಹೇಳ್ತಾ ಎಂಜಾಯ್ ಮಾಡಿಸ್ತೀನಿ. ಇತಿಹಾಸದ ಪುಟಗಳನ್ನ ಕೇಳಬೇಕು ಅಂತಂದ್ರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye.